ನಮಸ್ಕಾರ, ನಾನು ಈ ದಿನ ಕಲ್ಲಜ್ಜಿ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಇದು ಮಲೆನಾಡಿನ ಹಳೆಯ ಕಾಲದ ಅಡುಗೆ. ಇದು ಅನ್ನಕ್ಕೆ ಕಲ್ಸ್ಕೊಂಡು ಊಟ ಮಾಡೋದು. ಇದಕ್ಕೆ ಕಾಯಿ ಹಾಕಲ್ಲ, ಮೊಸರು ಅಥವಾ ಸಿಹಿ ಮಜ್ಜಿಗೆ ಹಾಕಿ ಮಾಡುವಂಥದ್ದು. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಕಲ್ಲಜ್ಜಿ ಮಾಡೋಕ್ಕೆ ಮಂಗಳೂರು ಸೌತೆಕಾಯಿ ಅಥವಾ ಬಣ್ಣದ ಸೌತೆಕಾಯಿ ಅಂತಾರೆ ತೊಗೊಂಡಿದ್ದೀನಿ. ಈಗ ಕತ್ತಿ ಇಟ್ಕೊಂಡು ಇದನ್ನು ಎರಡು ಭಾಗ ಮಾಡಿದ್ದೀನಿ. ಪುನಃ ಭಾಗ ಮಾಡೋಣ. ಹಾಗೆ ತಿರುಳಿನ ಭಾಗವನ್ನು ತೆಗೆಯೋಣ. ಇದರಲ್ಲಿರೋ ಬೀಜವನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಡಬ್ಬಿಗೆ ಹಾಕಿಟ್ಟರೆ ಒಂದು ವರ್ಷ ಆದರೂ ಹಾಳಾಗೋಲ್ಲ. ಇದರಿಂದ ತಂಬುಳಿ ಮತ್ತು ಸಾರು ಮಾಡ್ಬೋದು. ಇದು ಉರಿ ಮೂತ್ರಕ್ಕೆ ಸಿದ್ಧ ಔಷಧ. ಹಾಗೆ ಇದು ಸಿಪ್ಪೆಯಿಂದ ಸಹಿತ ರುಚಿ ರುಚಿಯಾದ ಚಟ್ನಿ ಮಾಡ್ಬೋದು. ಇದೆಲ್ಲ ವಿಡಿಯೋವನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಕೈನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಮಾತ್ರ ತೊಗೊಳ್ತೀನಿ. ಹಾಗೆ ಇದನ್ನು ಸಿಗದು ಅರ್ಧ ಇಂಚು ಉದ್ದಕ್ಕೆ ತೆಳುವಾಗಿ ಹೆಚ್ಚುತ್ತಾ ಹೋಗೋಣ. ಈ ಹೆಚ್ಚಿದ ಸೌತೆಕಾಯಿನ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಸಕ್ಕರೆ, ಏಲಕ್ಕಿ ಪುಡಿ, ಚಿಟಿಕೆ ಉಪ್ಪು ಹಾಕಿ ನಯಸ್ಸಾಗಿ ರುಬ್ಬಬೇಕು. ನಂತರ ಹಾಲು ಹಾಕ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಗರ್ಭಿಣಿಯರಿಗೆ ಇದು ತುಂಬ ತಂಪು. ಹಾಗೆ ಈ ಸೌತೆಕಾಯಿ ಹೋಳುಗಳನ್ನು ಹೆಚ್ಚಾಯಿತು. ಈಗ ಬೇಯಿಸೋಕೆ ರೆಡಿ ಮಾಡೋಣ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅರ್ಧ ಲೋಟದಷ್ಟು ನೀರು ಹಾಕೋಣ. ಸೌತೆಕಾಯಿಯಲ್ಲಿ ನೀರಿನಂಶ ಇರೋದ್ರಿಂದ ಜಾಸ್ತಿ ನೀರು ಹಾಕೋದು ಬೇಡ. ಹಾಗೆ ಓಪನ್ ಆಗಿ ಬೇಕಾದರೂ ಬೇಯಿಸ್ಬೋದು, ಆದರೆ ಟೈಮ್ ಜಾಸ್ತಿ ತಗೊಳುತ್ತೆ. ಈಗ ಹೆಚ್ಚಿರುವ ಹೋಳುಗಳನ್ನು ಹಾಕೋಣ. ಈಗ ಹೋಳಿನ ರುಚಿಗಾಗಷ್ಟು ಅರ್ಧ ಸ್ಪೂನು ಉಪ್ಪು ಹಾಕೋಣ. ಹಾಗೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲು ಕೂಗ್ಸೋಣ. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಸೌತೆಕಾಯಿ ಹೋಳುಗಳು ಬೆಂದಿದೆ. ಈಗ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ಬೆಂದಿರುವ ಸೌತೆಕಾಯಿ ಹೋಳುಗಳನ್ನು ನೀರಿನಿಂದ ಬೇರ್ಪಡಿಸೋಣ. ಹಾಗೆಯೇ ತಣಿಯೋಕ್ಕೆ ಬಿಡೋಣ. ಈಗ ಹೋಳುಗಳು ತಣ್ಣಗಾಗಿದೆ. ಖಾರಕ್ಕೆ ಹಸಿಮೆಣಸನ್ನ ಚೂರು ಮಾಡಿ ಹಾಕೋಣ. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸೌತೆಕಾಯಿ ಮತ್ತು ಹಸಿಮೆಣಸು ಹಾಕಿ ನುಣ್ಣಗೆ ರುಬ್ಬಾಯಿತು. ರುಬ್ಬಿದ ಮಿಶ್ರಣವನ್ನು ಬಟ್ಲಿಗೆ ತೆರಪು ಮಾಡೋಣ. ಹಾಗೆ ಎರಡು ಸ್ಪೂನಷ್ಟು ನೀರು ಹಾಕಿ ಪುನಃ ಈ ಪಾತ್ರೆಗೆ ಹಾಕೋಣ. ನಾನು ಹೋಳು ಬೇಯೋಕ್ಕೆ ಉಪ್ಪು ಹಾಕಿದ್ದೀನಿ, ಆದರೆ ಮಸಾಲೆ ಹಾಕಿದ ಮೇಲೆ ಉಪ್ಪು ಬೇಕು. ಕಾಲು ಚಮಚದಷ್ಟು ಹಾಕೋಣ. ಈಗ ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಅಡುಗೆ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು, ಅದು ರುಚಿ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಎರಡು ಒಣಮೆಣಸಿನ್ಕಾಯಿ ಚೂರನ್ನು ಹಾಕೋಣ. ಹಾಗೆಯೇ ಕಡಲೆ ಗಾತ್ರದ ಇಂಗು ಹಾಕೋಣ. ಈ ಕಲ್ಲಜ್ಜಿಗೆ ಇಂಗು ತುಂಬ ಪರಿಮಳ ಕೊಡುತ್ತೆ. ಹಾಗೆಯೇ ಕಾಲು ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಒಂದು ಸ್ಪೂನ್ ತುಂಬ ಸಾಸಿವೆ ಕಾಳು ಹಾಕೋಣ. ಈಗ ಒಗ್ಗರಣೆ ಫ್ರೈ ಆಯಿತು.
ಪಾತ್ರೆಗೆ ಹಾಕೋಣ. ಹಾಗೆ ಒಗ್ಗರಣೆ ಹಾಕಿದ ಮೇಲೆ ಒಂದು ನಿಮಿಷ ಒಗ್ಗರಣೆ ಸೌಟು ಹೀಗೆ ಕೌಚಿಡಬೇಕು. ಆವಾಗ ಅಡುಗೆ ತುಂಬ ಪರಿಮಳ ಆಗುತ್ತೆ. ರುಚಿಗೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಾಕೋಣ. ಈ ಕಲ್ಲಜ್ಜಿಗೆ ಇನ್ನಷ್ಟು ರುಚಿ ಹೆಚ್ಚಿಸೋದು ಅಂದರೆ ಸಿಹಿ ಮೊಸರು ಅಥವಾ ಸಿಹಿ ಮಜ್ಜಿಗೆ ಹಾಕಬೇಕು. ಇಲ್ಲಿ ನಾನು ಅರ್ಧ ಲೋಟದಷ್ಟು ಸಿಹಿ ಮೊಸರು ಹಾಕ್ತೀನಿ, ಯಾಕಂದರೆ ಸೌತೆಕಾಯಲ್ಲಿ ಹುಳಿ ಅಂಶ ಇರುತ್ತೆ. ಈಗ ಒಂದ್ಸರಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ಕಲ್ಲಜ್ಜಿ ರೆಡಿ ಆಯಿತು. ಒಮ್ಮೆ ತಿಂದರೆ ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ಹಾಗೆ ಕಾಯಿ ಹಾಕದೆ ಮಾಡುವಂತಹ ಅಡುಗೆ ಸೌತೆಕಾಯಿ ಇದೆ, ಘಮ ಘಮ ಪರಿಮಳ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿಯಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.